ನಮಸ್ತೆ. Vasavi ಸಾಹಿತ್ಯ ಕಲಾ ವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕದ ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ ಈ ಬಾರಿ ಓದ್ತಾ ಇರುವ ಪುಸ್ತಕ ಎಸ್ ಎಲ್ ಭೈರಪ್ಪ ಅವರ ಕಾದಂಬರಿ ನೆಲೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಪ್ರಕಟಗೊಂಡ ಈ ಕಾದಂಬರಿಯನ್ನ ನಿಮ್ಮ ಮುಂದೆ ವಾಚನ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಕಾದಂಬರಿ ನೆಲೆ ಬರೆದವರು ಎಸ್ ಎಲ್ ಭೈರಪ್ಪ. ಎದ್ದು ಬಾಗಿಲಾದ್ರೂ ಹಾಕೋತೀರೋ, ಇನ್ನು ಮಲಗಿರ್ತೀರೋ? ನಾಲ್ಕಂಗುಲ ದಪ್ಪ ಚಪ್ಪಲಿ ಮೆಟ್ಟಿಕೊಳ್ಳುತ್ತಾ ಮಾಲತಿ ಕೇಳಿದಳು. ಇವತ್ತು ಮಧ್ಯಾಹ್ನ ಒಂದು ಜೊತೆ ಬೂಟ್ ಕೊಳ್ಳಬೇಕೆಂದು ಹೊಳೆಯಿತು. ಹೈಟ್ ಇಷ್ಟೇ ಇರಬೇಕು, five four plus five four five eight. Scooter ಒರೆಸುವುದು ಮರೆತೇ ಹೋಗಿತ್ತು. ರೀ, ಸ್ಕೂಟರಾದ್ರೂ ಹೊರಗಿಟ್ಟು ಕೊಡೋಲ್ವೇನ್ರೀ ಎಂದಾಗ ಕುಮಾರ ಮುಸುಕು ಹಾಕಿಕೊಂಡ. ಹೆಲ್ಪ್ ಮಾಡೋದು ಬೇಡ, ಮ್ಯಾನರ್ಸ್ಗಾದ್ರೂ ಎಂಬ ವಾಕ್ಯವನ್ನ ಅರ್ಧಕ್ಕೆ ತಡೆದಳು. ಅವನು ಮುಸುಕು ತೆಗೆಯಲಿಲ್ಲ. ಸ್ಕೂಟರ್ ಒರೆಸಿ ತಾನೇ ಹೊರಗೆ ತಂದು ಸ್ಟಾರ್ಟ್ ಮಾಡಿ ಕಿರ್ ಎಂದು ಕೂಗಿಸುತ್ತಾ ಅರ್ಧ ನಿಮಿಷ ಮೂವತ್ತು ಸೆಕೆಂಡ್ ತಡೆದಳು. ಅವನು ಎದ್ದು ಬರಲಿಲ್ಲ. ಹೀಗೆ ಕೂಗಿಸಿದರೆ ಅಕ್ಕಪಕ್ಕದವರು ಕಿಟಕಿಯಲ್ಲಿ ನೋಡಿಯಾರೆಂದು ತಾನೇ ನಾಚಿ ಸ್ಕೂಟರ್ ಹತ್ತಿದಾಗ ತಾನು ಈಗ ಹಾಕಿರುವ ಪ್ಯಾಂಟ್ ಶರ್ಟುಗಳೇ ಸರಿ ಸ್ಕೂಟರ್ ಬಿಡೋಕೆ, ಆಳು ಸೀರೆಗಿಂತ ಅನ್ನಿಸಿ ತನ್ನ ಪ್ಯಾಂಟಿನ ಗರಿಗಳನ್ನು ಮೂರು ಸಲ ನೋಡಿಕೊಂಡಳು. ಕುಮಾರನ ನಿದ್ದೆ ತಿಳಿಯಾಯಿತು. ಹೊರಗಡೆಯಿಂದ ಎಳೆದರೆ ಬಾಗಿಲು ತನಗೆ ತಾನೇ ಹಾಕಿಕೊಳ್ಳಬೇಕು. ಒಳಗಿನಿಂದ ಬೋಲ್ಟ್ ತೆಗೆಯುವ, ಹೊರಗಿನವರು ಬೀಗದ ಕೈ ಹಾಕಿ ತೆಗೆಯುವಂತಿದ್ದರೆ ಅಮೆರಿಕದಲ್ಲಿ ಎಲ್ಲ ಬಾಗಿಲಿಗೂ ಮಾಡಿರ್ತಾರಂತೆ ಅಂತ ಆಟೋಮ್ಯಾಟಿಕ್ ಬೀಗ ಈ ಮನೆಗೆ ಯಾಕಿಲ್ಲ ಎಂದು ಬೈದುಕೊಳ್ಳುತ್ತಾ ಎದ್ದು ವರಾಂಡಕ್ಕೆ ಬಂದು ಬಾಗಿಲು ಮುಚ್ಚಿ ಬೋಲ್ಟ್ ಬಡಿದು ಮತ್ತೆ ಮನೆಗೆ ಮುಸುಕೆಳೆದ. ಇನ್ನು ನಿದ್ದೆ ಬರುವುದಿಲ್ಲವೆಂದು ಅವನಿಗೆ ಅನ್ನಿಸುತ್ತಿತ್ತು. ಹತ್ತು ಗಂಟೆಗೆ ಶುರುಗು ಶುರುವಾಗುವ ಬೇರೆ ಬ್ರಾಂಚಿಗೆ ಇವಳು ವರ್ಗ ಮಾಡಿಸಿಕೊಂಡರೆ ಎಂಬ ವಿಚಾರ ಮೂಡಿದರೂ ಎಂಟುವರೆದಾದರೆ ಸುಲಭ, ನೆಪ ಹಾಕಿ ಅಡಿಗೆ ತಪ್ಪಿಸಿಕೊಳ್ಳೋಕೆ ಯಾಕೆ ಮಾಡಿಸಿಕೊಂಡಾಳು ಎಂದು ತನಗೆ ತಾನೇ ಹೇಳಿಕೊಂಡು ರಾತ್ರಿ ಮಲಗೋ ಮುನ್ನ ಆದ ಕರಾರು ನೆನಪಿಗೆ ಬಂತು. ತಾನು ಈಗ ಫ್ಯಾಕ್ಟರಿಗೆ ಹೋಗೋ ಮೊದಲು ಫ್ರಿಡ್ಜ್ ತೊಳೆಯಬೇಕು, ಕರಾರು ಮುರಿದರೆ ಏನು ಮಾಡಿಯಾಳು ಎಂಬ ಉಡಾಫೆಯಿಂದ ಮುಸುಕೆಳೆದು ಕಣ್ಣು ಮುಚ್ಚಿ ನಿದ್ದೆ ಬಂದಂತೆ ಮಾಡಿಕೊಂಡ. ಇವತ್ತು ಸೋಮವಾರ, ತಾರೀಕು ಒಂದು. ಸಂಬಳದ ಚೆಕ್ ನೆನಪಾಯಿತು. ಮಗ್ಗುಲು ಹೊರಳಿದ. ಮತ್ತೆ ನಿದ್ದೆ ಬರಿಸಿಕೊಂಡ. ಅನಂತರ ಧಡಕ್ಕನೆ ಮೇಲೆ ಎದ್ದು ಫ್ರಿಜ್ಜಿನ ಬಾಗಿಲು ತೆಗೆದ. ತೊಳೆಯೋದೇ ಸರಿ ಎನ್ನಿಸಿತು. ಹದಿನೈದು ಇಪ್ಪತ್ತು ದಿನ ಅಲ್ಲ, ಎಷ್ಟು ದಿನದ್ದು ಹಾಲು, ಮೊಸರು, ತರಕಾರಿ, ತಂಗಳ ಸಾರು. ಫ್ರಿಡ್ಜ್ ಕೊಳ್ಳೋದೇ ಗಂಡಸರಿಗೆ ಹುಳಿ ಹುಳಿ ತಂಗಳು ತಿನಿಸಕ್ಕೆ ಎಂದುಕೊಳ್ಳುವಾಗ ತಂಗಳು ಪೆಟ್ಟಿಗೆ ಎಂಬ ಹೆಸರು ಹೊಳೆದು ಸಾಹಿತ್ಯ ಸೃಷ್ಟಿಸಿದಂತಹ ಉಲ್ಲಾಸವಾಯಿತು. ಸ್ವಿಚ್ ಆರಿಸಿ ಇದೆಲ್ಲ ಹೊರಗಿಟ್ಟು ಒಳಗೆಲ್ಲ ತೊಳೆದು ಒರೆಸಿ ಹೊರಗಾಳಿಗೆ ಬಿಟ್ಟು ಸಾಯಂಕಾಲ ಇಬ್ಬರೂ ಶೇರ್ ಮಾಡುವುದು ನ್ಯಾಯವೆನ್ನಿಸಿ ಹಾಗೆಯೇ ಬಾಗಿಲು ಮುಚ್ಚಿ ಬೇಸನ್ ಎದುರು ನಿಂತು ಸರಸರ ಹಲ್ಲುಜ್ಜಿ ಮುಖಕ್ಷೌರ ಮುಗಿಸಿ, ಅವಳು ಬ್ಲೇಡು ಹರಿಯೋದಿಲ್ಲ, ಇನ್ನು ನನ್ನ ಬ್ಲೇಡ್ ಮುಟ್ಕೂಡುದು ಅಂತ ಇವಳಿಗೆ ಹೇಳಬೇಕು.
ಸರಿಯಾಗಿ ಉಪಯೋಗಿಸೋಕ್ಕೂ ತಿಳಿಯದ ಮೇಲೆ. ಇವತ್ತು ಸೋಮನ ಕೇಳಬೇಕು, ಒಂದು ಪ್ಯಾಕೆಟ್ ಫ್ಯಾರ್ ಫಾರಿನ್ ಬ್ಲೇಡು ನಮ್ಮ ದೇಶದವರು ಯಾಕೆ ಮಾಡಬಾರ್ದು ಹಾಗೆ ಎಂದುಕೊಂಡು ಸ್ನಾನದ ಮನೆ ಹೊಕ್ಕು ಎರಡು ನಿಮಿಷದಲ್ಲಿ ಮುಗಿಸಿ, ಹೌದು ಏಳು ಗಂಟೆ ಒಳಗೆ ಸ್ನಾನ ಮುಗಿಸದಿದ್ದರೆ ನಿಕ್ಕರು ಬನೀನು ನಾನೇ ಒಗ್ದುಕೋಬೇಕು. ನಾನು ಬ್ಯಾಂಕಿಗೆ ಹೋದ ಮೇಲೆ ಅಂದ್ರೆ ನಾನೊಬ್ಬನೇ ಇರುವಾಗ ಕೆಲಸದ ಹುಡುಗಿ ಮನೆಗೆ ಬಾರದ ಹಾಗೆ ಟೈಮ್ ಅಡ್ಜಸ್ಟ್ ಮಾಡಿದಾಳೆ ಲೌಡಿ ಉಪಾಯವಾಗಿ ಎಂದು ಹೊಳೆದು ಮೆಚ್ಚುಗೆ ಮುಗುಳ್ನಕ್ಕ. ಸರಸರನೆ ತಲೆ ಬಾಚಿ ಪ್ಯಾಂಟ್ ಏರಿಸಿ ಸ್ಲ್ಯಾಕ್ ತೊಟ್ಟು ಟೇಬಲ್ ಮುಂದೆ ಕೂತು, ಅದೇ ಮಾಡರ್ನ್ ಬ್ರೆಡ್, ಫ್ರಿಜ್ಜಿನ ಅಮೂಲ್ ಬೆಣ್ಣೆ, ಬಾಗಿಲು ತೆರೆದರೆ ಹಳಸು ವಾಸನೆ ತೊಳೆದು ಬಿಡಬೇಕಾಗಿತ್ತು. ಕಿಸಾನ್ ಸಾಸು, ಬೆಡೇಕರ್ ಉಪ್ಪಿನಕಾಯಿ ಅಮೇರಿಕಾಕ್ಕೂ ಎಕ್ಸ್ಪೋರ್ಟ್ ಮಾಡ್ತಾರಂತೆ. ಬಾಟ್ಲ ಮೇಲೆ ಬರ್ದದ್ದೆಲ್ಲ ನಿಜವೇ. ಒಂದು ಹಲ್ಲೆ ತಿನ್ನೋದ್ರೊಳಗಾಗಿ ಅಸಹ್ಯವಾಗಿ ತಟ್ಟೆಯ ಮೇಲೆ ಹಾಗೇ ಇಟ್ಟ. ಎರಡು ಗಂಟೆ ಮನೆ ಬಿಡೋದು, ಬೇಗ ಎದ್ದು ಒಂದಿಷ್ಟು ಎಂಟು ಗಂಟೆಗೆ ಮನೆ ಬಿಡೋದು, ಬೇಗ ಎದ್ದು ಒಂದಿಷ್ಟು ಉಪ್ಪಿಟ್ಟು, ಕಾಯಿ ತುರಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ನಿಂಬೆಹಣ್ಣು ಹಾಕಿ ಮಾಡಿಟ್ಟು ಹೋಗಕ್ಕೇನಿದೆ ಇವಳಿಗೆ? ಸಿಟ್ಟು ಬಂತು. ಅಂಡು ಜೇಬಿಗೆ ಕೈ ಹಾಕಿ ಪರ್ಸ್ ತೆಗೆದು ನೋಡಿಕೊಂಡ. ಹದಿನಾರೂವರೆ ಮೇಲೆ ಹದಿನೈದು ಪೈಸೆ. ಸೋಮವಾರ. ಸ್ಕೂಟರ್ಗೆ ಪೆಟ್ರೋಲ್ ಹಾಕಿ ಫುಲ್ ಟ್ಯಾಂಕ್ ಹಾಕ್ಸೋಕ್ಕೂ ಸಾಲಲ್ಲ. ಎರಡು ಲೀಟರ್ ಸಾಕು ಇವತ್ತಿಗೆ. ಉಳಿದದ್ರಲ್ಲಿ ಸುಪ್ರಭಾತ ಟಿಫಿನ್ಸ್ನಲ್ಲಿ ಉಂಡೆ ಮಕ್ಕಳು ಎಲ್ಲೂ ಉದುರುದುರಾಗಿ ಮನೆಯಲ್ಲಿ ಮಾಡಿದ ಹಾಗೆ ಉಪ್ಪಿಟ್ಟು ಮಾಡಲ್ಲ. ಇಡ್ಲಿ ರವೆ, ಇಡ್ಲಿ ಖಾರ ಬಾತ್, ಚೌಚೌ ಬಾತ್, ಕೇಸರಿ ಬಾತ್, ವಡೆ ಸಾಂಬಾರ್, ಮಸಾಲೆ ದೋಸೆ, ಥೂ ಎಲ್ಲ ಬೇಜಾರೆನಿಸಿ ಅಂಗಡಿಗೆ ಹೋಗಿ ಅವಲಕ್ಕಿ ತಂದು ಮೊಸರಿಗೆ ಹಾಕಿ ಕಾಯಿ ತುರಿ ಒಗ್ಗರಣೆ ಭೇಷ್ ಎಂದು ಮೇಲೆದ್ದಾಗ ಹೆಂಡದ ಹುಳಿ ವಾಸನೆಯ ಫ್ರಿಜ್ಜಿನ ಮೊಸರಿನ ಜ್ಞಾಪಕಕ್ಕೆ ಬಂದು ಈ ತಂಗಳು ಪೆಟ್ಟಿಗೆ ಒಡೆದು ಹಾಕದೆ ಊಟ ತಿಂಡಿ ಸರಿಯಾಗುವುದಿಲ್ಲ ಎಂಬ ಇನ್ನೊಂದು ಸತ್ಯ ಕಂಡು ಹಿಡಿದ ಉಲ್ಲಾಸ ಹೊಮ್ಮಿ ವರಾಂಡಕ್ಕೆ ನಡೆದು ತನ್ನ ಸ್ಕೂಟರ್ ಒರೆಸತೊಡಗಿದ. ಕಾಲು ಚೀಲ ಬೂಟು ಕಟ್ಟಿ ಸ್ಕೂಟರ್ ಹೊರತಂದು ತನ್ನ ಬೀಗದ ಕೈಯಿಂದ ಬಾಗಿಲ ಬೀಗ ಹಾಕಿ ಸ್ಟಾರ್ಟ್ ಮಾಡಿದ ಮೇಲೆ ಸೀದಾ ಅವಳ ಬ್ಯಾಂಕಿಗೆ ಹೋಗಿ ಒಂದು ಐವತ್ತು ರೂಪಾಯಿ ಈಸ್ಕೊಂಡು ಅಲ್ಲೇ ಯಾವುದಾದ್ರೂ ಡ್ರೈವ್ ಇನ್ ರೆಸ್ಟೋರೆಂಟಿಗೆ ಎಂಬ ನಡುವೆಯೇ ಹೆಂಡತಿಯ ಕೆಲಸ ಮಾಡೋ ಆಫೀಸ್ಗೆ ಗಂಡ ಎಂದಿಗೂ ಹೋಗಬಾರದೆಂಬ ನೆನಪಾಗಿ ಸ್ಕೂಟರ್ನ್ನು ಎತ್ತ ತಿರುಗಿಸಬೇಕೆಂದು ತಿಳಿಯದೆ ಪೆಟ್ರೋಲ್ ಉರಿಸುತ್ತಾ ಹಾಗೆಯೇ ನಿಂತ. ಎರಡು ಲೀಟರ್ ಹಾಕಿಸಿದರೆ ಈಗ ಟಿಫಿನ್, ಮಧ್ಯಾಹ್ನ ಲಂಚ್ ಎರಡಕ್ಕೂ ಏನು, ಬರೀ ಟಿಫಿನ್ಗೆ ಸಾಲಲ್ಲ ಎನಿಸಿ ಒಂದು ಲೀಟರ್ ಮೂವತ್ತ ಐದು ಕಿಲೋಮೀಟರ್ ಸಾಕಲ್ವೇ ಇವತ್ತಿಗೆ ಎಂಬ ಲೆಕ್ಕಾಚಾರದಿಂದ ಸಮಾಧಾನ ಪಟ್ಟುಕೊಳ್ಳುತ್ತಾ ಹತ್ತಿಕೊಳ್ಳದು ಬುರ್ರ ಎಂದು ಬಿಟ್ಟ. ಕ್ಯಾಶ್ ಕೌಂಟರ್ನ ಮುಂದೆ ಇಪ್ಪತ್ತು ಜನದ ಸಾಲು, ಒಂದೊಂದು ಕರೆಂಟ್ ಮತ್ತು ಸೇವಿಂಗ್ಸ್ ವಿಭಾಗದ ಮುಂದೆ ಎಂಟೆಂಟು ಜನರ ಗುಂಪು, ಸಾಲು ಕಟ್ಟಿ ನಿಲ್ಲಲು ಜಾಗವಿಲ್ಲ. ಐದೂವರೆ ಸಾವಿರ ಎಸ್ ಬಿ ಇನ್ನೂ ವ್ಯವಹಾರ ವಿಸ್ತರಿಸಬೇಕೆಂಬ ಚೇರ್ಮನ್ನರ ಆದೇಶ. ಸೋಮವಾರ ಒಂದನೇ ತಾರೀಕು ಎರಡು ಒಟ್ಟಿಗೆ ಬಿದ್ದಿರುವ ಇವತ್ತೇ ರಜೆ ಹಾಕೋಕೆ ಹೇಗೆ ಅನುಮತಿ ಕೊಡ್ತಾರೆ ಫೂಲ್ಸ್ ಎಂದುಕೊಂಡು ಮಾಲತಿ ಆಳುಗಳ ಗುಮಾಸ್ತರ ಟೇಬಲ್ಗಳಿಂದ ತಂದಿಡುತ್ತಿದ್ದ ಚೆಕ್ಕುಗಳನ್ನು ಚಕಚಕನೆ ಪಾಸ್ ಮಾಡುತ್ತಿದ್ದಳು.
ಆದರೆ ಮ್ಯಾನೇಜರ್ ಆಗಬೇಕು, ಅಕೌಂಟೆಂಟ್ ಎಂದಿಗೂ ಆಗಬಾರ್ದು ಇಂಥ ಬ್ರಾಂಚ್ನಲ್ಲಿ ಎಂದು ಎರಡು ದವಡೆಗಳನ್ನು ಕಚ್ಚಿಕೊಳ್ಳುವಾಗ, ಮೇಡಮ್ ನಿಮ್ಗೊಂದು ಸಲಹೆ, ಮೂವತ್ತೆರಡು ವರ್ಷವಿರಬಹುದು, ಪರ್ಸನಾಲಿಟಿ. ಈ ವಸತಿ ಪ್ರದೇಶದಲ್ಲಿ ಎಂಟುವರೆಗೆ ಬ್ರಾಂಚ್ ತೆಗೆದರೆ ಬ್ಯಾಂಕಿನ ಕೆಲಸ ಮುಗಿಸಿ ಆಫೀಸಿಗೆ ಹೋಗೋಕೆ ನಮಗೆ ಕಷ್ಟ, ಎಂಟಕ್ಕೆ ತೆಗೆದರೆ ಅನುಕೂಲ. ನೋಡಿ ಈ rush. Thanks for the suggestion, ನೀವು ನಾವು ಖಂಡಿತ ಕನ್ಸಿಡರ್ ಮಾಡ್ತೀವಿ ಎಂದು ಮುಗುಳ್ನಕ್ಕದ್ದಕ್ಕೆ ಅವನು ತೃಪ್ತನಾಗಿ thanks ಹೇಳಿ, ಬ್ಯಾಂಕ್ ಆಫೀಸರ್ಸ್ ಟ್ರೈನಿಂಗ್ನಲ್ಲಿ ಹೇಳಿದ ಮೊದಲ ಪಾಠ ಮುಗುಳ್ನಗೆ ಎಂಬ ನೆನಪಾಗಿ ಆತ್ಮವಿಶ್ವಾಸ ಹುಟ್ಟಿತು. ಗಾಜಿನ ಕೋಣೆಯಲ್ಲಿ ದೊಡ್ಡ ದೊಡ್ಡ ಗಿರಾಕಿಗಳ ಜೊತೆಗೆ ಆರಾಮವಾಗಿ ಮಾತನಾಡುತ್ತಾ ನಡುವೆ ಡಿಡಿಗಳಿಗೆ ರುಜು ಕೆರೆಯುವ ಮ್ಯಾನೇಜರ್ಗಿಂತ ದಿನಕ್ಕೆ ಎರಡು ಸಾವಿರ ಕಮ್ಮಿ ಇಲ್ಲ ನನ್ನ ಚೋಟಾ ಸಹಿ ಎಂಬ ಅಂದಾಜಿನೊಡನೆ ತೀರಾ ಸಣ್ಣ ಊರಿನ ಬ್ರಾಂಚ್ ಆದರೆ ಈಗಲೂ ಮ್ಯಾನೇಜರ್ ಆಗಬಹುದು ಎಂಬ ಸಂಗತಿ ಒಂದು ತೂತು, ಏನಾದರೂ ಬ್ಯಾಂಗ್ಳೂರ್ ಬಿಡಬಾರ್ದು ಎಂದುಕೊಂಡು ತನ್ನ ಮೇಜಿನ ಡ್ರವರ್ ಡ್ರಾ ಎಳೆದು ಇಟ್ಟುಕೊಂಡಿದ್ದ ಸಣ್ಣ ಕನ್ನಡಿಯಲ್ಲಿ ಮುಖ ನೋಡಿ ಈ ರಶ್ಶಿನಲ್ಲಿ ಟಾಯ್ಲೆಟಿಗೆ ಹೋಗೋಕ್ಕೂ ಸಾಧ್ಯವಿಲ್ಲವೆಂದುಕೊಳ್ಳುತ್ತಾ ಅಷ್ಟರಲ್ಲಿ ಐದು ಪಾಸುಬುಕ್ಗಳಿಗೆ ರುಜು ಎಳೆದಳು. ಗೋಡೆಯ ಮೇಲಿನ ಗಡಿಯಾರ ಢಣ್ ಎಂದಾಗ ಕಣ್ಣು ತನ್ನ ಎಡಮಣಕಟ್ಟಿನೆಡೆಗೆ ಹೊರಳಿ, ಬ್ಯಾಂಕಿನ ಗಡಿಯಾರ ಸರಿ ಸೆಟ್ ಮಾಡಿ ಸರಿಯಾಗಿ ಸೆಟ್ ಮಾಡೋದನ್ನು ನಾನೇ ಹೇಳಬೇಕೇ ಇಲ್ಲಿ ಎಂದು ಸಿಟ್ಟು ಬಂತು. ಒಂಬತ್ತುವರೆ. ಇಷ್ಟರಲ್ಲಿ ಫ್ರಿಡ್ಜ್ ಕ್ಲೀನ್ ಆಗಿ ಅಕಸ್ಮಾತ್ ಮಾಡದಿದ್ದರೆ ಸಾಯಂಕಾಲ ಥೂ ಸೋಮಾರಿ ಮನುಷ್ಯ, ಮುಂದೆ ಬರೋದು ಸಾಧ್ಯವೇ ಇಲ್ಲ. ತಂದೆ ತಾಯಿ ಸರಿಯಾಗಿ ಬೆಳೆಸಿದ್ರೆ ತಾನೆ. ಈ ವಯಸ್ಸಿನಲ್ಲಿ ನರ್ಸ್ ಸೂಳೆ ಇಟ್ಟುಕೊಂಡು ನಾನಾಗಿದ್ದರೆ ಇಮಿಡಿಯೇಟ್ ಆಗಿ ಡೈವೋರ್ಸ್ಗೆ ಹಾಕಿ ಹೆಂಗಸಿಗೆ ಮೊದಲು ಬೇಕಾದ ಆರ್ಥಿಕ ಸ್ವಾವಲಂಬನೆ ಎಂದುಕೊಳ್ಳುವಾಗ ಕ್ಯಾಶ್ ಕೌಂಟರ್ನ ಮುಂದೆ ನಿಂತಿದ್ದವರಲ್ಲಿ ಗುಜು ಗುಜು ಗಲಾಟೆ. ಇದೇನು ಬ್ಯಾಂಕೋ ಗೌರ್ಮೆಂಟ್ ಟ್ರೆಷರಿಯೋ? ತಕ್ಷಣ ಎದ್ದು ಹೋಗಿ, ಮಿಸ್ಟರ್ ರಂಗಸ್ವಾಮಿ, ಯಾಕಿಷ್ಟು ತಡ ದುಡ್ಡೆಣಿಸಿಕೊಡೋಕೆ? ನೀವು ಸುಧಾರಿಸ್ಕೊಳ್ಬೇಕು. ಬೆವರು ಚಿಮ್ಮಿದ ಅವನ ಮುಖವನ್ನು ಎಚ್ಚರಿಕೆ ಆ ಎಚ್ಚರಿಕೆ ನೀಡುವಂತೆ ದಿಟ್ಟಿಸಿ ಗುಜು ಗುಜು ಜನರ ಮುಂದೆ ಹೋಗಿ, ಕ್ಷಮಿಸಿ, ಇವತ್ತು ಸೋಮವಾರದ ಜೊತೆಗೆ ಒಂದನೇ ತಾರೀಕು, ಇವತ್ತೊಂದು ದಿನ ದಯವಿಟ್ಟು ಸುಧಾರಿಸಿ ಎಂದು ವಿನಯದ ಮುಗುಳ್ನಕ್ಕು ಸಮಾಧಾನ ಮಾಡಿ ಮತ್ತೆ ತನ್ನ ಸೀಟಿಗೆ ಬರುವ ಹೊತ್ತಿಗೆ ಮೇಜಿನ ಮೂಲೆಯಲ್ಲಿ ಒಂದು ಭಾರೀ ಕಂತೆ ಟಪಾಲು ತನ್ನೆದುರಿಗೆ ಕಾಣುವಂತೆ ಬ್ಯಾಂಕಿನ ಪ್ರಧಾನ ಕಚೇರಿಯ ಲಕ್ಕೋಟೆಗಳು, ಶ್ರೀಮತಿ ಮಾಲತಿ ಕುಮಾರ್ ಆಫೀಸರ್, ಸ್ವಂತ ಹೆಸರಿನ ವಿಳಾಸ. ಅಷ್ಟರಲ್ಲಿ ತಂದು ಪೇರಿಸಿದ್ದ ಚೆಕ್ಕು ಪಾಸ್ಬುಕ್ಗಳಿಗೆ ಸಹಿ ಎಳೆದು ಮೊದಲ ಲಕ್ಕೋಟೆ ಒಡೆದು ಓದಿದರೆ ನಿರೀಕ್ಷಿತವಲ್ಲದಿದ್ದರೂ ಖಚಿತವಾಗಿ ನಿರೀಕ್ಷಿಸದಿದ್ದ ಜಿಎಂನ ಡಿಒ. ಪ್ರಿಯ ಮಾ ಶ್ರೀಮತಿ ಮಾಲತಿ ಕುಮಾರ್, ನಿಮಗೊಂದು ಸಂತಸದ ಸುದ್ದಿ. ಕಳೆದ ವರ್ಷ ಬ್ಯಾಂಕಿನ ಅಭಿವೃದ್ಧಿಗಾಗಿ ನೀವು ವಹಿಸಿದ ಪಾತ್ರಕ್ಕೆ ಮನ್ನಣೆಯಾಗಿ ನಿಮಗೆ ಒಂದು ಇನ್ಕ್ರಿಮೆಂಟ್ ಕೊಡಲು ನಿರ್ಧರಿಸಲಾಗಿದೆ. ನನ್ನ ವೈಯಕ್ತಿಕ ಅಭಿನಂದನೆ ಸ್ವೀಕರಿಸಿ. ನಿಮ್ಮ ಸತತ ಪ್ರಯತ್ನದಿಂದ ಬ್ಯಾಂಕ್ ಇನ್ನೂ ಅಭಿವೃದ್ಧಿ ಹೊಂದಿ ರಾಷ್ಟ್ರದ ಹೆಮ್ಮೆಯ ಆರ್ಥಿಕ ಸಂಸ್ಥೆಯಾಗಿ ಬೆಳೆದು ನೀವು ಇನ್ನೂ ಹೆಚ್ಚಿನ ಜವಾಬ್ದಾರಿ ಹೊರುವಂತಾಗಲೆಂದು ಆಶಿಸುತ್ತೇನೆ. ಕಣ್ಣನ್ನು ಸುತ್ತ ಹೊರಳಿಸಿದಳು. ನಾಲ್ವರು ಗುಮಾಸ್ತರು ನನ್ನನ್ನು ಗಮನಿಸುತ್ತಿದ್ದಾರೆ ಎನಿಸಿ ಮುಖವನ್ನು ಗಡುಸು ಮಾಡಿಕೊಂಡಳು. ಒಳಗಿನ ಸಂತೋಷವನ್ನಾಗಲಿ ಸಂಕಟವನ್ನಾಗಲಿ ಪ್ರಕಟಿಸದಿರುವುದು ಆಡಳಿತದ ಪ್ರಥಮ ನಿಯಮ.
ಸಂತೋಷವನ್ನು ಗಡಸಿನಿಂದಲೂ ಸಂಕಟವನ್ನು ನಗುಮುಖದಿಂದಲೂ ಮುಚ್ಚಿ ಸಮಯಕ್ಕೆ ತಕ್ಕಂತೆ ಚಹರೆ ತಿರುಗಿಸುವುದು ವ್ಯಾಪಾರ ಉದ್ಯಮಗಳ ಆಡಳಿತದಲ್ಲಿ ಅನಿವಾರ್ಯ. ಈಗ ಗಡಸು ತೋರಿಸುವ ಅಗತ್ಯವಿಲ್ಲವೆನಿಸಿ ಉಪೇಕ್ಷೆ ತಂದುಕೊಂಡು ಇನ್ನೊಂದು ಲಕಟೆ ಹರಿಯುವಾಗ ಸಹಿ ಮಾಡಬೇಕಾದ ಡಿಡಿ ಎಂಟಿ ಮೊದಲಾದ ಇನ್ನೊಂದು ತೆಕ್ಕೆ ಬಂತು. ಅವೆಲ್ಲವನ್ನು ಸರಸರನೆ ಮುಗಿಸಿ ಲಕೋಟೆಯ ಒಳಗಿದ್ದನ್ನು ತೆಗೆದು ನೋಡಿದ ತಕ್ಷಣ ತಿಳಿಯಿತು. ಮೊದಲಿನಂತೆ ಮುಖದಲ್ಲಿ ಉಪೇಕ್ಷೆ ತಂದುಕೊಂಡು ಕಣ್ಣುಗಳನ್ನು ಸುತ್ತ ಹೊರಳಿಸಿದಳು. ಅವರಿಗೂ ಅರ್ಥವಾಗಿರಬೇಕು, ಇತ್ತ ನೋಡುತ್ತಿಲ್ಲ, ತಮ್ಮ ತಮ್ಮ ಕೆಲಸ ತಾವು ಮಾಡುತ್ತಿದ್ದಾರೆ. ಪ್ರಧಾನ ಕಚೇರಿಯ ಲೆಕ್ಕಾಧಿಕಾರಿಯಿಂದ ಎರಡು ಕಾರ್ ಎರಡು ಕಾಗದಗಳು. ನೀವು ಕಾರು ಕೊಳ್ಳುವ ಕೊಳ್ಳಲು ಕೇಳಿರುವ ಸಾಲ ಮಂಜೂರಾಗಿದೆ, ನೀವು ಮನೆ ಕಟ್ಟಿಸಲು ಕೇಳಿರುವ ಸಾಲ ಮಂಜೂರಾಗಿದೆ. ಸೋಮವಾರ ಒಂದನೇ ತಾರೀಕು ಸೇರಿದರೆ ಅದೃಷ್ಟವಿರಬಹುದೇ ಎಂದುಕೊಂಡು ಮೇಜಿದ ಮೇಜಿನ ಡ್ರಾ ಎಳೆದು ಸಣ್ಣ ಕನ್ನಡಿಯಲ್ಲಿ ನೋಡಿಕೊಂಡಳು. ಹೊರ ಮುಖದಲ್ಲಿ ನಿರ್ಲಿಪ್ತ ಭಾವವಿದ್ದರೂ ಒಳಗೆ ಮಿನುಗುತ್ತಿರುವ ಖುಷಿ ತನಗೊಬ್ಬಳಿಗೆ ಮಾತ್ರ ಕಾಣುತ್ತಿತ್ತು. ಹೆಚ್ಚು ಬಾಡಿಗೆಯ ಮೇಲೆ ಶೆಡ್ಡು ಕಟ್ಟಿಸಿಕೊಳ್ಳುವಂತೆ ಮನೆಯ ಮಾಲೀಕನಿಗೆ ಹೇಳುವುದೆಂದು ನಿಶ್ಚಯಿಸಿ ಫೋನ್ ಎತ್ತಿಕೊಂಡಳು. ಅವನಿನ್ನೂ ಆಫೀಸಿಗೆ ಬಂದಿರುವುದಿಲ್ಲವೆಂದು ನೆನಪಾಗಿ ರಿಸೀವರನ್ನು ಕೆಳಗಿಟ್ಟಳು. ಹೇಗಾದರೂ ಫೋನ್ ಮಾಡಿ ಹೇಳುವ ಆಸೆ ಹುಟ್ಟಿ ಗಿರ್ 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 ಎಂದು ಆರು ಸಲ ತಿರುಗಿಸಿದರೆ ಅತ್ತ ಕೂಗುವ ಸದ್ದು ಕೇಳಿದರೂ ಫೋನ್ ಎತ್ತುಕೊಳ್ಳುವವರಿಲ್ಲ. ಒಂಬತ್ತುವರೆಗೆ ಆರಂಭವಾಗುವ ಆಫೀಸು. ಮತ್ತೆ ಗಡಿಯಾರ ನೋಡಿಕೊಂಡಳು. ಒಂಬತ್ತು ಮುಕ್ಕಾಲು ಕಳೆದು ಒಂಬತ್ತು ಐವತ್ತು. ಇವರಿಲ್ಲದಿದ್ದರೆ ಬೇರೆ ಯಾರಾದರೂ ಎತ್ತಬಾರದೆ? ಫ್ರಿಜ್ ಕ್ಲೀನ್ ಮಾಡೋಕೆ ಒಪ್ಪಿಕೊಳ್ಳದಿದ್ದರೆ ಅದು ಕೊಡುವುದಿಲ್ಲವೆಂದಾಗ ಮುನಿಸು ತೋರಿಸಿದರು. ನಿಧಾನವಾಗಿ ಹೇಗೆ ಮೆತ್ತಗಾದರು ಎಂದು ನೆನಪಾಗಿ ಒಳಗೆ ನಗು ಬಂತು. ಬೇಸರವೂ ಆಯಿತು. ರಿಸೀವರ್ ಕಿವಿಗೆ ಹಿಡಿದು ಹಿಡಿದುಕೊಂಡೆ ಅಚಾನಕವಾಗಿ ಎಡಕ್ಕೆ ತಿರುಗಿದಾಗ ದಪ್ಪ ಮೀಸೆಯ ಹೊಸ ರಿಕ್ರೂಟ್ ಇಪ್ಪತ್ತೆರಡು ವರ್ಷದ ಬಿಳಿ ಹುಡುಗ ಕದ್ದು ನನ್ನ ಕಡೆಗೆ ನೋಡುತ್ತಿರುವುದು ತಿಳಿದು ಮೈಪುಳಕ ಬಂತು. ನಾಳೆ ಯಾವುದಾದರೂ ನೆಪ ಹೇಳಿ ಕರೆದು ಗದ್ದರಿಸಿ ಕಳಿಸಬೇಕು. ಅವನು ನೋಡಿದ್ದನ್ನು ನಾನು ನೋಡಿದೆ ಅಂತ ಅವನಿಗೆ ಗೊತ್ತಾಗಿ ಹೋಗಿದೆ ಅಂತ ನಿಶ್ಚಯಿಸಿಕೊಳ್ಳುತ್ತಿರುವಾಗಲೂ ಫೋನ್ ಆಚೆ ಕೊನೆಯಲ್ಲಿ ಹೊಡೆದುಕೊಳ್ಳುತ್ತಿತ್ತು. ಹನ್ನೊಂದುವರೆಗೆ ಬೆಳಗಿನ ಕೆಲಸ ವೇಳೆ ಮುಗಿದರೂ ಅವಳು ಹನ್ನೆರಡುವರೆಯ ತನಕ ತನ್ನ ಲೆಕ್ಕಪತ್ರಗಳನ್ನು ನೋಡುತ್ತಿದ್ದಳು. ಅನಂತರ ತನ್ನ ಸ್ಕೂಟರ್ ಹತ್ತಿ ಕಮರ್ಷಿಯಲ್ ಸ್ಟ್ರೀಟಿಗೆ ಹೋಗಿ ತಾನು ಕಳೆದ ವಾರ ಹೊಲಿಯಲು ಕೊಟ್ಟಿದ್ದ ಹೊಸ ಪ್ಯಾಂಟು ಶರ್ಟುಗಳನ್ನು ತೆಗೆದುಕೊಂಡು ಹಾಗೆಯೇ ಠೇವಣಿ ಕೊಡುತ್ತೇನೆಂದು ಭರವಸೆ ಕೊಟ್ಟಿದ್ದ ಇಬ್ಬರು ವ್ಯಾಪಾರಿಗಳನ್ನು ನೋಡಿ ಮಾತನಾಡಿಸಿ ವ್ಯಾಪಾರ ಕಷ್ಟ ಸುಖ ಮನೆಯಲ್ಲಿ ಎಲ್ಲರ ಸೌಖ್ಯ ವಿಚಾರಿಸಿ ಜೊತೆಗೆ ಸಿಕ್ಕಿದ ಇನ್ನೊಬ್ಬ ವ್ಯಾಪಾರಿ ಜಗದೀಶನೊಡನೆ ರೆಸ್ಟೋರಾದಲ್ಲಿ ಲಂಚ್ ಮಾಡಿ ಎರಡೂವರೆಯ ವೇಳೆಗೆ ಬ್ಯಾಂಕಿಗೆ ಹಿಂದಿರುಗಿದ ಮೇಲೆ ಮತ್ತೆ ಕುಮಾರನ ಆಫೀಸಿಗೆ ಫೋನ್ ಮಾಡಿದಳು. ಇನ್ನಂತೆಯೇ ಗಂಟೆ ಹೊಡೆದರೂ ಎತ್ತಿಕೊಳ್ಳುವವರಿಲ್ಲ. ಬೇಸರವಾಯಿತು. ಆಫೀಸಿಗೆ ರಜೆ ಇರಬಹುದು, ಹಾಗಂತ ಮನೆಯಲ್ಲಿ ಯಾಕೆ ಹೇಳಲಿಲ್ಲ? ನನಗೆ ತಿಳಿಸದೆ ಎಲ್ಲಾದರೂ ಎಲ್ಲಿ ಹೋಗುತ್ತೆ ಇದು? ಕೋಪದಲ್ಲಿ ರಿಸೀವರನ್ನ ಕುಕ್ಕಿ ಇಟ್ಟಳು. ಮೂರುವರೆಗೆ ಬ್ಯಾಂಕಿನ ಸಂಜೆಯ ಕೆಲಸದ ಅವಧಿ ಪ್ರಾರಂಭವಾಯಿತು. ಬೆಳಗಿನಂತೆ ವಿಪರೀತ ಕೆಲಸ. ಸಂಜೆ ನಡುವೆ ಎಷ್ಟೆಷ್ಟೋ ಕರೆಗಳು ಬರುತ್ತಿದ್ದರೂ ಸಂಜೆ ಐದೂವರೆ ಬಾರಿಸಿದಾಗ ಅದು ಕುಮಾರನದೆಂದು ರಿಸೀವರ್ ಎತ್ತಿಕೊಳ್ಳುವ ಮೊದಲೇ ಮನಸ್ಸು ಹೇಳಿತು. ಎಲ್ಲಿದ್ದೀರಿ ಇಷ್ಟರ ತನಕ? ನಮ್ಮ ಎಂ ಡಿ ಸತ್ತು ಹೋಗಿ ಇವತ್ತು ಆಫೀಸಿಗೆ ರಜಾ. ನೀವೆಲ್ಲಿ ಹೋಗಿದ್ರಿ? ಸುಮ್ಮನೆ ಬೇಜಾರು ಅಂತ ಫ್ರೆಂಡ್ಸ್ ಜೊತೆ. ಈಗ ನಮ್ಮ ಕಾಳು ಮಾವಯ್ಯ ಸಿಕ್ಕಿದ್ರು, ರಾತ್ರಿ ಊಟಕ್ಕೆ ಕರೆದಿದ್ದೀನಿ. ಯಾರವರು?
ಹೇಳ್ತಿರ್ಲಿಲ್ವೇನೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಲ್ಲಿದ್ದಾರೆ ನಮ್ಮೂರಿನವರು, ಅಪ್ಪನ ಸ್ನೇಹಿತರು ಅಂತ, ಈಗ ತಾನೇ ಸಿಕ್ಕಿದ್ರು ಎಂಬ ಮಧ್ಯದಲ್ಲೇ ನನಗೆ ಹೇಳದೆ ಕೇಳದೆ ನನ್ನ ಕನ್ವೀನಿಯನ್ಸ್ ನೋಡದೆ ನೀವು ಕರೆದ್ರೆ ಹೇಗಾಗುತ್ತೆ ಎಂದದ್ದಕ್ಕೆ, ಅವರು ಬ್ಯಾಂಗ್ಳೂರಿನಲ್ಲಿರೋದೇ ಗೊತ್ತಿರಲಿಲ್ಲ, ಅಕಸ್ಮಾತ್ ಸಿಕ್ಕಿದ್ರು ಈಗ ಈಗ ಅಂದ್ರೆ ಐದು ನಿಮಿಷದಲ್ಲೇ ಮನೆಗೆ ಬನ್ನಿ, ಜೊತೆಗೆ ಊಟ ಮಾಡೋಣ ಅಂದೆ. ಹೌದು, ನಿನ್ನ ಹೆಂಡತಿನ ನಾನು ನೋಡಿಯೇ ಇಲ್ಲ, ಇವತ್ತೇ ಬರ್ತೀನಿ, ನಾಳೆ ಸಂಜೆ ಹೈದರಾಬಾದಿಗೆ ಹೋಗ್ಬೇಕು, ಹಿಂದಿರುಗೋದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ಅಂದ್ರು. ನಾನು ಇನ್ನೇನ್ ಮಾಡ್ಲೆ, ಅವರ ಊಟವೂ ಸಿಂಪಲ್, ಅವರು ಸಿಂಪಲ್ಲೇ, ಏನ್ ಮಾಡ್ತೀಯ ಅಡಿಗೆ? ಲುಕ್ here, ಸಹೋದ್ಯೋಗಿಗಳಿಗೆ ಕೇಳಿಸಿತೆಂದು ಧ್ವನಿ ತಗ್ಗಿಸಿ ರಿಸೀವರ್ ಹತ್ತಿರ ತೆಗೆದುಕೊಂಡು ಮಾತನಾಡಿದಳು. ನನಗೆ ಸುಸ್ತಾಗಿದೆ, ಯಾವುದಾದರೂ ಒಳ್ಳೆ ಹೋಟ್ಲಿಗೆ ಬನ್ನಿ ಅನ್ನೋಕೇನಾಗಿತ್ತು ನಿಮ್ಗೆ? ನಾನು ಅಲ್ಲಿಗೆ ಬರ್ತಿದ್ದೆ. ಮಾವಯ್ಯನಿಗೆ ಮನೆ ಊಟ ತುಂಬ ಆಸೆ, ಅವರಿರೋದು ಹೋಟ್ಲಲ್ಲೇ. ಈಗ ನನ್ನೇನ್ ಮಾಡುವಂತೀರಿ? Please, you are a good girl ಎಂಬ ಧ್ವನಿಯ ದೈನ್ಯಕ್ಕೆ ಅವಳಿಗೆ ಸಂತೋಷವೂ ಆಯಿತು, ಬೇಸರವೂ ಹುಟ್ಟಿತು. ಒಂದು ನಿಮಿಷ ಸುಮ್ಮನೆ ಕೂತಳು. ಅವನು ಹಲೋ ಹಲೋ ಎನ್ನತೊಡಗಿದ. Yes, I am very much on the line ಎಂದ ಮೇಲೆ ಮತ್ತೆ ಪ್ಲೀಸ್ ಎಂದ. ದುಡಿದು ಬಳಲಿದ ಗೃಹಿಣಿಯ ಮೇಲೆ ನೀವೊಬ್ಬ ಅತಿಥಿಯನ್ನು ತಂದು ಹೇರ್ತಿದ್ದೀರಿ. ಅವರು ಅತಿಥಿಯಲ್ಲ ಮಾವಯ್ಯ ಎನ್ನುವಾಗ ಅವನ ಧ್ವನಿಯು ಸ್ವಲ್ಪ ಜೋರು ತಿರುಗಿದ್ದನ್ನು ಗುರುತಿಸಿ, ಒಂದು ಕೆಲಸ ಮಾಡಿ, ನೀವು ಸೀದಾ ಮನೆಗೆ ಹೋಗಿ ದಾರಿಯಲ್ಲಿ ಒಂದಿಷ್ಟು ತರಕಾರಿ ತಕೊಂಡು ಹೋಗಿ ಕಟ್ ಮಾಡಿ ಅಕ್ಕಿ ಬೇಳೆ ಇಟ್ಟು ಕುಕ್ಕರ್ ಏರಿಸಿ, ಉಳಿದದ್ದು ಬಂದು ನಾನು ಮಾಡ್ತೀನಿ, ಅಡುಗೆ ಮನೆ ಮಾತ್ರ ಕ್ಲೀನ್ ಆಗಿರ್ಬೇಕು, ನಾನು ಏಳು ಗಂಟೆಗೆ ಬರ್ತೀನಿ, ಬಾಯ್ ಎಂದು ರಿಸೀವರ್ ಕೆಳಗಿಟ್ಟಳು. ಇಟ್ಟ ಒಂದು ನಿಮಿಷದ ಮೇಲೆ ಇಡಬಾರದಿತ್ತು ಎನ್ನಿಸಿತು. ಅವನು ಮತ್ತೆ ಮಾಡುತ್ತಾನೆಂದು ಮನಸ್ಸು ಹೇಳಿತು. ಗಮನವನ್ನು ಫೋನ್ ಕಡೆಗೆ ನಿಲ್ಲಿಸಿ ಲೆಕ್ಕ ನೋಡತೊಡಗಿದಳು. ಆದರೆ ಗಂಟೆ ಬಾರಿಸಲಿಲ್ಲ. ಒಂದು, ಎರಡು, ಮೂರು, ಐದು ನಿಮಿಷ ಕಳೆದರೂ ಬಾರಿಸಲಿಲ್ಲ. ಆ ನಂತರ ಬಂದ ಕರೆಗಳೆಲ್ಲ ಬ್ಯಾಂಕ್ ವ್ಯವಹಾರದು. ಏಳಕ್ಕೆ ಮನೆಗೆ ಬರುವುದಾಗಿ ಹೇಳಿದರೂ ಆರೂವರೆಗೆ ಬ್ಯಾಂಕ್ ಮುಚ್ಚಿದ ತಕ್ಷಣ ಬೀಗದ ಕೈಗಳನ್ನು ತೆಗೆದುಕೊಂಡು ಮನೆಗೆ ಹೊರಟಳು. ಪ್ಯಾಂಟ್ ಶರ್ಟ್ನಲ್ಲಿ ಸ್ಕೂಟರನ್ನು ಇನ್ನೂ ಹೆಚ್ಚು ವೇಗದಲ್ಲಿ ಬಿಡಬಹುದು ಎನ್ನಿಸಿತು. ವಾಸ್ತವವಾಗಿ ಬೇಗನೆ ಮನೆ ಸೇರಿದಳು. ಅವನಿಗೆ ಅವನಿನ್ನೂ ಬಂದಿರಲಿಲ್ಲ. ಬೇಕೆಂದು ನಿಧಾನ ಮಾಡಿದ್ದಾನೆಂದು ಖಚಿತವಾಗಿ ಕೋಪ ಬಂತು. ಬಾಗಿಲು ತೆಗೆದು ಸ್ಕೂಟರ್ ಒಳಗೆ ತಳ್ಳಿ ನಿಲ್ಲಿಸಿ ದೀಪ ಹಾಕಿ ನೋಡಿದರೆ ಊಟದ ಮೇಜಿನ ಮೇಲೆ ತಟ್ಟೆಯಲ್ಲಿ ಹಾಗೆಯೇ ಬಿಟ್ಟ ಒಣ ಬ್ರೆಡ್ ಚೂರು. ಅಡುಗೆ ಮನೆ ಕೊಳಕಾಗಿದೆ. ಫ್ರಿಡ್ಜ್ ಬಾಗಿಲು ತೆಗೆದರೆ ಹಳಸು ವಾಸನೆ. ಸಿಟ್ಟು ಮಿತಿ ಮೀರಿ ಸುಮ್ಮನೆ ಸೋಫಾದ ಮೇಲೆ ಕುಸಿದಳು. ಮಾವಯ್ಯ ಬರುತ್ತಾರೆಂದು ಜೋಕ್ ಮಾಡಿದನೇನು ಯಾವುದನ್ನು ನಿಶ್ಚಯಿಸಲಾಗಲಿಲ್ಲ. ಹತ್ತು ನಿಮಿಷದಲ್ಲಿ ಸ್ಕೂಟರ್ ಸದ್ದಾಯಿತು. ಮನೆ ಹೊರಗೆ ನಿಲ್ಲಿಸಿ ಒಳಗೆ ಬಂದ. ತನ್ನನ್ನು ನೋಡಿದ. ಏನೂ ಮಾತನಾಡಲಿಲ್ಲ. ಕೈಯಲ್ಲಿದ್ದ ಚೀಲವನ್ನು ಮೇಜಿನ ಮೇಲೆ ಹಾಕಿ ಸೀದಾ ರೂಮಿಗೆ ಹೋದ.
ಅವನು ಬೇಕೆಂದೇ ಹಠ ಮಾಡುತ್ತಿದ್ದಾನೆಂದು ಖಾತ್ರಿಯಾಯಿತು. ತಾನು ಬಿಗಿಯಾಗಬೇಕೆನ್ನಿಸಿತು. ಆದರೆ ತಾಳ್ಮೆ ತಂದುಕೊಂಡು ಕೂತಲ್ಲಿಂದಲೇ, ರೀ ಗೆಸ್ಟ್ ಬರೋದು ನಿಜವಾ ಎಂದಳು. ನಾನು ಮಷ್ಗಿರಿ ಮಾಡ್ತಿದ್ದೀನೇನು? ರೂಮ್ನೊಳಗಿನಿಂದ ಉತ್ತರ ಬಂತು. ಎರಡು ನಿಮಿಷದಲ್ಲಿ ಅವಳು ಮೇಲೆದ್ದಳು. ನೇರವಾಗಿ ಅಡುಗೆ ಮನೆಗೆ ಹೋಗಿ ಎರಡು ತೋಳುಗಳನ್ನು ಮೊಣಕೈ ತನಕ ಸುತ್ತಿ ಕಸಗುಡಿಸತೊಡಗಿದಳು. ಅವನು ಒಳಗೆ ಬರುತ್ತಾನೆಂದು ಒಂದು ದೃಷ್ಟಿಯನ್ನು ಬಾಗಿಲ ಕೆಳಗೆ ತಿರುಗಿಸಿದ್ದಳು. ಬರಲಿಲ್ಲ. ತಾನೇ ಕುಕ್ಕರ್ ಏರಿಸಿ ಹೊರಗೆ ಬಂದು ಮೇಜಿನ ಮೇಲೆ ಅವನು ಇಟ್ಟಿದ್ದ ತರಕಾರಿ ಚೀಲ ತೆಗೆದುಕೊಳ್ಳುವಾಗ ಅವನು ಸೋಫಾದ ಮೇಲೆ ಕುಳಿತಿದ್ದ. ತಾನಿನ್ನೂ ಪ್ಯಾಂಟ್ ಶರ್ಟ್ನಲ್ಲಿ ಇರುವುದು ಅವಳಿಗೆ ಅರಿವಿಗೆ ಬಂತು. ಬೇಕೆಂದೇ ಒಂದು ನಿಮಿಷ ಅಲ್ಲಿ ನಿಂತಳು. ಅವನು ಗಮನಿಸದಂತೆ ಇದ್ದ. ಯಾಕ್ರಿ ಇಷ್ಟು ಹೊತ್ತು ಎಂದಳು. ಫ್ರೆಂಡ್ ಸಿಕ್ಕಿದ್ರು ಗತ್ತಿನಿಂದ ಹೇಳಿ ಟೀಪಾಯಿ ಮೇಲಿದ್ದ ಮಹಿಳಾ ಪತ್ರಿಕೆ ಎಳೆದುಕೊಂಡ. ಅವಳು ಒಳಗೆ ನಡೆದಳು. ಮಹಿಳಾ ಪತ್ರಿಕೆಯನ್ನು ತಿರುವಿ ಹಾಕಿ ಅವನು ಒಳಗೆ ಹೋಗಿ, ಏನಾದರೂ ಕೆಲಸ ಮಾಡಬೇಕೇ, ಮಾಡಿಕೊಡಲೇ ಎಂದು ಕೇಳಿದಾಗ ಕಿರುಗಣ್ಣಿನಲ್ಲಿ ನಗೆ ಚೆಲ್ಲುತ್ತಾ, ಗಂಡಸ್ ಗಂಡಸರ ಕೈಯಲ್ಲಿ ಕೆಲಸ ಮಾಡಿಸ್ಬಾರ್ದಂತೆ ಎಂದಳು. Thank you ಎಂದು ಅವನು ಅಲ್ಲೇ ನಿಂತ. ತನಗೆ ಬೇಕಾದಾಗ ಎಂಥ ಕೋಪವನ್ನಾದರೂ ಮೆಟ್ಟಿ ನಗೆಮುಖ ತಾಳಬಲ್ಲಳೆಂಬ ನೆನಪಾಗಿ ಮನಸ್ಸಿನಲ್ಲೇ ರಾಸ್ಕಲ್ ಎಂದುಕೊಂಡ. ಆದರೂ ಅಲ್ಲಿಂದ ಹೊರಹೊಡೆದು ಹೊರನಡೆದು ಒಂಟಿಯಾಗಿ ಕೂರಲು ಸಾಧ್ಯವಾಗಲಿಲ್ಲ. ಸಿಂಕಿನಲ್ಲಿ ಗುಡ್ಡೆ ಹಾಕಿದ್ದ ಪಾತ್ರೆಗಳನ್ನು ಉಜ್ಜಿ ತೊಳೆಯುತ್ತಾ, ಯಾವ್ಯಾವ ಫ್ರೆಂಡ್ಸ್ ಸಿಕ್ಕಿದ್ರು ದಿನವೆಲ್ಲ ಎಂದಳು. ಆಫೀಸ್ ಅಂದ ಮೇಲೆ ಫ್ರೆಂಡ್ಸ್ ಇರೋಲ್ವೇ, ಗಂಡಸರೋ ಹೆಂಗಸರೋ ಎಂದು ಕೀಟಲೆಯ ಕಣ್ಣನ್ನು ಹೊರಳಿಸಿದಳು. ಏನೋ ಏನೋ ಜ್ಞಾಪಿಸಿಕೊಂಡವಳಂತೆ, ಇವತ್ತು ಸಂಬಳದ ಚೆಕ್ ಬರಲಿಲ್ಲ ಹಾಗಾದ್ರೆ, ವಾಸ್ತವವಾಗಿ ಮೂವತ್ತನೇ ತಾರೀಕೇ ಕೊಡಬೇಕಿತ್ತು ಎಂದಳು. ಇನ್ನು ಮೇಲೆ ಚೆಕ್ ಕೊಡೋದಿಲ್ವಂತೆ, ಫ್ಯಾಕ್ಟರಿಯ ಬ್ರಾಂಚ್ನಲ್ಲೇ ಖಾತೆ ತೆಗೆಸಿ ಕಟ್ಟಿಬಿಡ್ತಾರೆ, ನಾವು ಚೆಕ್ ಕೊಟ್ಟು ಕ್ಯಾಶ್ ತರಬಹುದು ಅಷ್ಟೇ. ಅವಳು ಅವನ ಮುಖವನ್ನು ನೋಡಿದಳು. ಸಾಧಾರಣ ಸಂಗತಿ ಎಂಬಂತೆ ಅವನು ಭಾವ ಮಾಡಿದ. ಗಂಭೀರವಾಗಿ ಪಾತ್ರೆ ತೊಳೆಯತೊಡಗಿದಳು. ತೊಳೆದು ಮುಗಿಸಿದ ಮೇಲೆ ಟವೆಲಿನಿಂದ ಕೈ ಒರೆಸಿಕೊಂಡು ಹೊರಗೆ ಬಂದು ತನ್ನ ಚೀಲ ತೆಗೆದು ತನಗೆ ಆ ದಿನ ಪ್ರಧಾನ ಕಚೇರಿಯಿಂದ ಬಂದ ಮೂರು ಕಾಗದಗಳನ್ನು ಅವನ ಮುಂದೆ ಹಿಡಿದಳು. ಒಂದೊಂದನ್ನು ಮೂರನ್ನು ಒಂದೊಂದಾಗಿ ಮೂರನ್ನು ಓದಿಕೊಂಡು ಅವನು ಕಂಗ್ರಾಚುಲೇಷನ್ಸ್ ಎಂದ. ಹೆಚ್ಚು ಮಾತನಾಡಲಿಲ್ಲ. ಧ್ವನಿ ಒಣಗಿದುದನ್ನು ಅವಳು ತಟ್ಟನೆ ಗಮನಿಸಿದಳು. ತಕ್ಷಣ ಜಗದೀಶನ ನೆನಪು ಬಂತು. ಕಳೆದ ವರ್ಷ ಜಗದೀಶ ತನಗೆ ಒಂದು ಲಕ್ಷ ಠೇವಣಿ ಕೂಡಿಸಿ ಕೂಡಿಸಿದ್ದ. ತಾನು ಕೂಡಿಸಿದ ನಾಲ್ಕೂವರೆ ಲಕ್ಷದಲ್ಲಿ ಅದು ಮುಖ್ಯ ಭಾಗ. ಆದ್ದರಿಂದಲೇ ನನಗೆ ಒಂದು ಇಂಕ್ರಿಮೆಂಟ್ ಬಂದಿದೆ. ಆ ಸುದ್ದಿ ಕೇಳಿದಾಗ ಈ ಮಧ್ಯಾಹ್ನ ಅವನು ಎಷ್ಟು ಉತ್ಸಾಹದಿಂದ ಕರೆಕೊಂಡು ಹೋಗಿ ರೆಸ್ಟೋರಾದಲ್ಲಿ ಲಂಚ್, ಐಸ್ ಕ್ರೀಮ್ ಎಲ್ಲ ಕೊಡಿಸಿ ತಾನೇ ಹಠ ಮಾಡಿ ಬಿಲ್ ಕೊಟ್ಟ. ಗಂಡ ಅನಿಸಿಕೊಂಡಿದ್ದವನಿಗೆ ಉತ್ಸಾಹವೂ ಇಲ್ಲ, ಔದಾರ್ಯವೂ ಇಲ್ಲ ಎಂದು ಒಳಗೆ ಬಿಗಿಯಾದರೂ ಮುಖದ ತುಂಬ ಆಹ್ವಾನದ ಮುಗುಳ್ನಗೆ ತಂದುಕೊಂಡು ಅಷ್ಟೇನಾ ಎಂದಳು. ಆದರೂ ಅವನು ಒಂದು ನಿಮಿಷ ಸುಮ್ಮನೆ ನಿಂತಿದ್ದ. ಅನಂತರ ಸರಸರನೆ ಹತ್ತಿರ ಬಂದು ತುಟಿಯ ಮೇಲೆ ದೀರ್ಘ ಮುತ್ತಿಟ್ಟ. ಅನಂತರ ಮುಖ ತೊಳಿತೀನಿ ಅಂತ ಬಚ್ಚಲ್ ಮನೆಗೆ ನಡೆದ. ಅವಳ ಮನಸ್ಸು ತಕ್ಷಣ ಕೆಲಸ ಮಾಡಿತು. ಸಂಬಳವನ್ನು ಪ್ರತಿಯೊಬ್ಬರಿಗೂ ಖಾತೆಗೆ ಜಮಾ ಮಾಡುವ ನಿಯಮವಿಲ್ಲ. ಬ್ಯಾಂಕಿನವಳಾಗಿ ನನಗೆ ಗೊತ್ತಿಲ್ವೇ? ಫ್ರೆಂಡ್ಸ್ ಅಂದ್ರಲ್ಲ, ಯಾವನೋ ಚುಚ್ಚಿಕೊಟ್ಟಿರ್ಬೋದು. ಕಾರಿನ ಸಾಲಕ್ಕೆ, ಮನೆ ಕಟ್ಟಿಸುವ ಸಾಲಕ್ಕೆ ತನ್ನ ಸಂಬಳದ ಬಹುಭಾಗ ಕಟಾಯಿಸಿ ಉಳಿದದನ್ನೆಲ್ಲ ಕಾರಿನ ಪೆಟ್ರೋಲಿಗೆ ಸುರಿದರೆ ಹೋದರೆ ಸಂಸಾರ ಇವರ ಸಂಬಳದ ಮೇಲೆ ನಡೆಯುತ್ತದೆ ಎಂದು ತಾನು ಹಾಕಿದ ಲೆಕ್ಕಾಚಾರ ಸ್ವಲ್ಪ ಅಸ್ತವ್ಯಸ್ತ ಎನಿಸಿತು. ಕಾರು ಬೇಡ ಅಂತ ಹಿಂದೆ ಒಂದು ದಿನ ಹೇಳಿದ್ರಲ್ಲ, ಅದಕ್ಕೆ ಈಗ ಒಣ ಕಂಗ್ರಾಚುಲೇಷನ್ ಹೇಳಿದ್ದು. ನಾನು ಮನೆ ಕಾರಿನ ಸಾಲುಗಳಿಗೆ ಅರ್ಜಿ ಹಾಕಿರೋದು ಗೊತ್ತಾಗಿ ಬೇಕಂತಲೇ ತನ್ನ ಸಂಬಳದ ಚೆಕ್ ತಂದು ಕೊಡೋದನ್ನ ನಿಲ್ಲಿಸುವುದಕ್ಕೆ ಉಪಾಯ ಹೂಡಿದರು ಎಂದುಕೊಳ್ಳುವಾಗ ಕುಕ್ಕರ್ ಕೂಗಿತು. ಕೈಗಡಿಯಾರ ನೋಡಿಕೊಂಡಳು. ಏಳು ಮುಕ್ಕಾಲು. ಗಂಡ ಹೆಂಡಿರ ನಡುವೆ ನಿಜವಾದ ಔದಾರ್ಯ ಸಾಧ್ಯವೇ ಇಲ್ಲವೇನೋ ಎನಿಸಿತು. ತಾನು ಮುಖ ತೊಳೆದು ಅನಂತರ ಪಲ್ಯಕ್ಕೆ ಇಟ್ಟು ಸಾರು ಕೂಡಿಸಬೇಕೆಂದುಕೊಂಡಳು. ಆದರೆ ಈ ದಿನ ಶರ್ಟು ಪ್ಯಾಂಟು ತೆಗೆಯಬಾರದೆಂದು ನಿಶ್ಚಯಿಸಿದಳು. ಅಷ್ಟರಲ್ಲೇ ಮುಖ ಒರೆಸಿಕೊಳ್ಳುತ್ತಾ ಒಳಗೆ ಬಂದ ಅವನು, ಏನಾದರೂ ಒಂದು ಪಾಯಸ ಮಾಡು, ತುಂಬಾ ಚೆನ್ನಾಗಿ ಆ ಹಾಕಿ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಎಂದ. ಸಾಮಾನು ಇಲ್ವಲ್ಲ, ಮುಖದ ತುಂಬಾ ನೋವು ತಂದುಕೊಂಡು ಅವಳು ಸ್ಕೂಟರ್ ಹತ್ತು ಹತ್ತಿ ಹೋಗಿ ಬೇಗ ತರ್ತೀರಾ ಅಥವಾ ತಾಳಿ ಎಂದು ಕರಾರುವಕ್ಕಾಗಿ ಐದು ಸೆಕೆಂಡ್ ಯೋಚಿಸಿದ ನಂತರ ಒಂದಿಷ್ಟು ಒಳ್ಳೆ ರಸಪೂರಿ ಮಾವಿನ ಹಣ್ಣು ತನ್ನಿ, ಏಲಕ್ಕಿ, ಪಚ್ಚೆ ಕರ್ಪೂರ, ಸಣ್ಣ ಪೊಟ್ಟಣ ಕಸ್ಟರ್ಡ್ ಸ್ವೀಕರಣೆ ಮಾಡೋಣ. ಹಾಗೆ ಒಳ್ಳೆ ವೀಳ್ಯದಲ್ಲೇ ಅಡಿಕೆ ಪೊಟ್ಟಣ, ಸಣ್ಣ ಸೀಸೆ ಸುಣ್ಣ ತನ್ನಿ, ತಾಳಿ ದುಡ್ಡು ಕೊಡ್ತೀನಿ, ಒಂದಿಷ್ಟು ಜಾಸ್ತಿನೇ ತಗೊಂಡು ಬನ್ನಿ, ಮಾವಿನ ಹಣ್ಣು ಮಾತ್ರ ಹೈಯೆಸ್ಟ್ ಕ್ವಾಲಿಟಿ ಆಗಿರಬೇಕು, ಬೇಗ ಬನ್ನಿ. ಸಡಗರದ ಓಟ ಹಾಕುತ್ತಾ ರೂಮಿಗೆ ಹೋಗಿ ಹೆಗಲಿಗೆ ಹಾಕುವ ದೊಡ್ಡ ಚೀಲ ತಂದು ಮುಂದೆ ಹಿಡಿದಳು. ಇನ್ನು ಮುಂದಿನ ಕತೆ ಮುಂದಿನ ಬಾರಿ ಕೇಳೋಣ. ಅಲ್ಲಿಯವರೆಗೆ Vasavi ಸಾಹಿತ್ಯ ಕಲಾವೇದಿಕೆ, ಸುಳ್ಯ.